ಪಪ್ಪ ಪಪ್ಪ, ನನಗಂತೂ ಆ ಪಿಂಕಿ ತುಂಬಾ ಕಾಟ ಕೊಡ್ತಿದ್ದಾಳೆ ಪಪ್ಪ, ನೀವೇ ಏನಾದ್ರೂ ಮಾಡ್ಬೇಕು. ನಾನು ಎಲ್ಲಿ ಹೋಗಿ ತಮಣಿ ಪಕ್ಕ ಕುತ್ಕೊಂಡ್ರು ನಮ್ಮಿಬ್ರು ಮಧ್ಯೆ ಬಂದು ಕುತ್ಕೊಂಡು ನಾನ್ ಫಸ್ಟ್ನೇ ಹೆಂಡತಿ, ನಾನ್ ತಮಣಿ ಪಕ್ಕ ಕುತ್ಕೋಬೇಕು, ಆ ಕಡೆ ಹೋಗು ಅಂತ ನನ್ನನ್ನು ತಳ್ಳಿಬಿಟ್ಟು ಅವಳೇ ಕುತ್ಕೊಂತಾಳೆ ಪಪ್ಪ. ನನಗಿಂತ ಅವಳೇ ಚೆನ್ನಾಗಿ ಅಡ್ಗೆ ಮಾಡಿ ತಮಣಿಗ್ ಕೊಡ್ತಾಳೆ. ತಮಣಿ ಅದನ್ನೇ ತಿಂತಾನೆ, ನಾನು ಅಡ್ಗೆ ಮಾಡಿರೋ ಅಡ್ಗೆನೇ ಚೆನ್ನಾಗಿರ್ತಾ ಇಲ್ಲ. ಏನಾದ್ರೂ ಐಡಿಯಾ ಮಾಡಿ ಪಪ್ಪ, ನನಗಂತೂ ಸಾಕಾಗೋಗಿದೆ. ನಮ್ಮಿಬ್ರು ಮಧ್ಯೆ ಅವಳೊಳ್ಳೆ ಕಬಾಬ್ ಮೇ ಹಡ್ಡಿ ತರ ಬರ್ತಿದ್ದಾಳೆ ಪಪ್ಪ. ಟೆನ್ಷನ್ ಮಾಡ್ಕೋಬೇಡ ಕಣಮ್ಮ ಮಲ್ಲಿ, ಆ ಕಬಾಬ್ ಮಧ್ಯೆ ಬಂದಿರೋ ಹಡ್ಡಿನ ಮುರಿದು ಮೂಲೆಗೆ ಬಿಸಾಕಣ, ನೀನೇನ್ ಟೆನ್ಷನ್ ಮಾಡ್ಕೋಬೇಡ. ರುಚಿಯಾಗಿರೋ ಕಬಾಬ್ನ ನಾವ್ ತಿನ್ನೋಣ, ಮೂಳೆನ ತೆಗೆದು ಬಿಸಾಕಣ. ಇರು, ಏನಾದ್ರೂ ಒಂದ್ ಪ್ಲಾನ್ ಮಾಡ್ತೀನಿ ನಾನು. ಏನಾದ್ರೂ ಒಂದ್ ಪ್ಲಾನ್ ಬೇಗ ಮಾಡಿ ಅತ್ತೆ, ನನಗಂತೂ ಅವಳ ಕಾಟ ಟೂ ಡೇಸ್ ಇಂದ ತಡಿಯಕ್ ಆಗ್ತಿಲ್ಲ. ಇರವ ಮಲ್ಲಿ, ಏನಾದ್ರೂ ಒಂದ್ ಪ್ಲಾನ್ ಮಾಡ್ತೀನಿ. ಸೌಕರ್ರೆ ಸೌಕರ್ರೆ, ಹಮ್ ತುಮ್ ಏಕ್ ಕಮರೆ ಮೇ ಬಂದ್ ಹೋ ಔರ್ ಚಾಬಿ ಖೋ ಜಾಯ್. ಬೀಗ್ರೆ, ಏನಿದು ಹಮ್ ತುಮ್ ಕಮ್ರೆ ಮೇ ಹೆಂಗ್ ಬಂದಾಗಕ್ಕಾಗುತ್ತೆ? ಏನ್ ನೀವು ಮಾತಾಡ್ತಿರೋದು? ನಾವಿಬ್ರು ಬೀಗ್ರು. ನನ್ನ ಹೆಂಡತಿ ಇಲ್ಲೇ ಇದ್ದಾಳೆ, ತುಳ್ದಾಕ್ಬಿಡ್ತಾಳೆ ನಿಮ್ಮನ್ನ ಅಷ್ಟೇಯ. ಆ ಸಾವ್ಕಾರ್ರೆ, ನಾನ್ ನಮ್ಮಿಬ್ರು ಬಗ್ಗೆ ಮಾತಾಡ್ತಿಲ್ಲ, ಮಲ್ಲಿ ಮತ್ತೆ ತಮಣಿ ಬಗ್ಗೆ ಮಾತಾಡ್ತಿದೀನಿ. ತಮಣಿ ಮತ್ತೆ ಮಲ್ಲಿನ ಒಂದ್ ರೂಮ್ ಒಳಗಡೆ ಕಳ್ಸೋಣ, ಒಳಗಡೆಯಿಂದ ಬೀಗ ಹಾಕೊಳ್ಳಿ, ಆಮೇಲೆ ಬೀಗ ಕಳೆದೋಯ್ತು ಅಂತ ಪಿಂಕಿಗೆ ಹೇಳಿ ಒಂದೆರಡು ದಿನ ರೂಮಲ್ಲೇ ಇದ್ಬಿಡ್ಲಿ ಇವರು. ಆಮೇಲೆ ಊಟ ತಿಂಡಿ ಕಾಪಿ ಎಲ್ಲನೂ ರೂಮಿಗೆ ಆ ಕಿಟಕಿಯಿಂದ ಕೊಟ್ಬಿಡೋಣ, ಅವರಿಬ್ರು ಅಲ್ಲೇ ಇದ್ಬಿಡ್ಲಿ. ಹೆಂಗೆ ಐಡಿಯಾ? ಹಮ್ ತುಮ್ ಏಕ್ ಕಮರೆ ಮೇ ಬಂದ್ ಹೋ ಔರ್ ಚಾಬಿ ಖೋ ಜಾಯ್. ನಾವೇ ಬೇಕು ಅಂತಾನೆ ಕೀನ ಕಳ್ದಾಕ್ಬಿಡೋಣ. ಹೆಂಗೆ ನನ್ನ ಪ್ಲಾನು ಸಖತ್ತಾಗಿದೆ ಅಲ್ವಾ? ಪಿಂಕಿ ಏನು ಮಾಡಕ್ಕಾಗಲ್ಲ, ಏನ್ ಬಾಗ್ಲು ಹೊಡಿತಾಳ ನೋಡೇ ಬಿಡೋಣ. ಸುಬ್ಬಿ ಬೀಗ್ರೆ, ಸೂಪರ್ ಆಗಿದೆ ಬಿಡಿ ನಿಮ್ಮ ಐಡಿಯಾ. ಹಂಗೆ ಮಾಡೋಣ. ತಮಣಿ ಮಲ್ಲಿ ನಡೀರಿ ರೂಮ್ ಒಳಗಡೆ, ಯಾವ್ದಾದ್ರು ಒಂದು ಅಟ್ಯಾಚ್ ಬಾತ್ರೂಮ್ ಇರೋ ರೂಮ್ ಒಳಗಡೆ ಹೋಗಿ ಸೇರ್ಕೊಂಡು ಲಾಕ್ ಓಪನ್ ಆಗ್ತಿಲ್ಲ, ಬೀಗ ಕಳೆದೋಗಿದೆ ಅಂತ ನಾಟಕ ಆಡ್ಬಿಡಿ. ಇಲ್ಲ ಅಮ್ಮ, ಈ ಪ್ಲಾನ್ ವರ್ಕ್ ಆಗಲ್ಲ, ನನಗೆ ಗೊತ್ತು. ಅವಳು ಖಂಡಿತ ಕಿಟಕಿನ ಅಥವಾ ಬಾಗ್ಲನ್ನ ಒಡ್ದೇ ಒಡ್ದಾಕ್ಬಿಡ್ತಾಳೆ. ಯಾವ್ದಾದ್ರು ಕಾರ್ಪೆಂಟರ್ನ ಕರ್ಸಿ ಈಗ್ಲೇ ಬೀಗ ಹೊಡೀರಿ ಅಂತ ಹೇಳೇ ಹೇಳ್ತಾಳೆ, ನನಗೆ ಗೊತ್ತು. ಪಿಂಕಿನ ಎರಡು ದಿನದಿಂದ ನೋಡ್ತೀನಿ, ಒಂದ್ ನಿಮಿಷನೂ ನನಗೆ ತಮಣಿ ಪಕ್ಕ ಕುತ್ಕೊಳ್ಳಕ್ಕೆ ಬಿಡ್ತಿಲ್ಲ. ಅಂತವಳು ರೂಮಲ್ಲಿ ಕೂಡ ಕೊಳಕ್ ಬಿಟ್ಬಿಡ್ತಾಳ, ನನಗೆ ಗೊತ್ತು. ಬಾಗ್ಲನ್ನ ಅಥವಾ ಕಿಟಕಿನ ಒಡೆದು ಮನೆನೇ ಒಡೆದ್ ಬಿಡ್ತಾಳೆ ಬೇಕಾದ್ರೆ. ಸುಮ್ಮನೆ ಇರಿ, ಆ ಪ್ಲಾನ್ ಎಲ್ಲ ವರ್ಕ್ ಆಗಲ್ಲ. ಮಲ್ಲಿ, ನೀನೇನ್ ಟೆನ್ಷನ್ ಮಾಡ್ಕೋಬೇಡ ಕಣಮ್ಮ. ಈ ಸಣ್ಣ ಸಣ್ಣ ಪ್ಲಾನು ಜುಜ್ಬಿ ಪ್ಲಾನ್ ಎಲ್ಲ ವರ್ಕ್ ಆಗಲ್ಲ ಅಂತ ನನಗೆ ಗೊತ್ತು. ಅದಕ್ಕೇನೆ ನನ್ನ ಹತ್ರ ಸೂಪರ್ ಆಗಿರೋ ಇಂಟರ್ನ್ಯಾಷನಲ್ ಪ್ಲಾನ್ ಇದೆ. ಏನ್ ಪಪ್ಪ ಅದು ಇಂಟರ್ನ್ಯಾಷನಲ್ ಪ್ಲಾನು? ಅದೇ ಇಂಟರ್ನ್ಯಾಷನಲ್ ಟ್ರಿಪ್ಪು. ನಿಮ್ಮಿಬ್ಬರಿಗೋಸ್ಕರ ಪ್ಯಾರಿಸ್ ಟ್ರಿಪ್ಪನ್ನ ತಗೊಬಂದೀನಿ ಟಿಕೆಟು. ಇಬ್ರು ಟಿಕೆಟ್ನ ತಗೊಂಡು ನಾಳೆನೆ ಪ್ಯಾರಿಸಿಗೆ ಹಾರ್ಬಿಡಿ. ವೀಸಾ ಟಿಕೆಟು ಎಲ್ಲ ಮಾಡಿಸಿಟ್ಬಿಟ್ಟಿದೀನಿ ನಿಮಗೋಸ್ಕರ. ಪ್ಯಾರಿಸಿಗೆ ಹೋದ್ರೆ ಯಾರೇನ್ ತಡೆಯಕ್ ತಡಿಯಕ್ಕಾಗತ್ತೆ? ಏನ್ ಏರ್ಪೋರ್ಟಿಗೆ ಬಂದು ಹೋಗ್ಬಿಡಿ ಅಂತ ತಡಿಯಕ್ಕಾಗತ್ತಾ? ನೀವು ಅದಕ್ಕೆ ಆರಾಮಾಗಿ ಟ್ರಿಪ್ಪಿಗೆ ಹೋಗ್ಬಿಡಿ, ಯಾರು ತಡಿಯಲ್ಲ ನಿಮ್ಮನ್ನ. ಖುಷಿ ಖುಷಿಯಿಂದ ಟ್ರಿಪ್ಪಿಗೆ ಹೋಗ್ಬಿಟ್ಟು ಬನ್ನಿ ಆಯ್ತಾ? ಸೂಪರ್ ಪಪ್ಪ, ಪ್ಯಾರಿಸಿಗೆ ಹೋಗೋದ ನಾವು? ಸರಿ, ಹಾಗಾದ್ರೆ ಈಗ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ನಾಳೆನೆ ಪ್ಯಾರಿಸಿಗೆ ಹೊರಟ್ಬಿಡ್ತೀವಿ. ಆದ್ರೆ ಪಿಂಕಿಗೆ ಹೇಳ್ಬಿಡಿ ನಾವು ಪ್ಯಾರಿಸಿಗೆ ಹೋಗ್ತಾ ಇದೀವಿ ಅಂತ. ಅವಳಿಗೆ ನಾವಿಲ್ಲ ಪಕ್ಕದ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ರಾತ್ರಿನೇ ಕಾರೊಳಗೆ ಲಗೇಜ್ ಎಲ್ಲ ಹಾಕಿಟ್ಬಿಡ್ತೀನಿ. ಕಾರೊಳಗೆ ಹತ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಮದುವೆ ಆಗಿರೋ ಹುಡುಗ ಹುಡುಗಿ ಅಂತ ಹೇಳ್ಬಿಟ್ಟು ಹೋಗ್ತೀವಿ. ಹಂಗೆ ಪ್ಯಾರಿಸಿಗೆ ಹಾರ್ ಹೋಗ್ಬಿಡ್ತೀವಿ. ಒಂದ್ ವಾರ ಆರಾಮಾಗಿ ಪ್ಯಾರಿಸಲ್ಲಿದ್ದು ಎಂಜಾಯ್ ಮಾಡ್ಕೊಂಡ್ ಬರ್ತೀವಿ ಪಪ್ಪ. ಸೂಪರ್ ಐಡಿಯಾ ನಿಮ್ದು. ಇವಾಗ ಯಾರು ಪಿಂಕಿಗೆ ಹೇಳ್ಬೇಡಿ ಆಯ್ತಾ?
ಹೋಗೋ ವಿಚಾರನ? ನನ್ನನ್ ಬಿಟ್ಟು ಪ್ಯಾರಿಸಿಗೆ ಹೋಗ್ತೀರಾ? ಇವಾಗ ನನಗೂ ಕೂಡ ಪ್ಯಾರಿಸ್ ಟಿಕೆಟ್ ಮಾಡಿಸ್ಕೊಡ್ಲಿಲ್ಲ ಅಂದ್ರೆ ನಾನ್ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ನಿಮ್ ಮೇಲೆಲ್ಲ ಕಂಪ್ಲೇಂಟ್ ಕೊಡ್ತೀನಿ, ನನ್ ಗಂಡನ್ ಇನ್ನೊಂದ್ ಮದ್ವೆ ಮಾಡ್ಬಿಟ್ಟಿದೀರಾ ಅಂತ. ನನ್ ಗಂಡನ್ ಇನ್ನೊಂದ್ ಮದ್ವೆ ಮಾಡೋದಲ್ದಲೆ ಅವಳ ಜೊತೆ ಹನಿಮೂನಿಗೆ ಅಂತ ಪ್ಯಾರಿಸಿಗೂ ಕಳಿಸ್ತಿದೀರಾ ಅಂತ ಒಂದ್ ನಾನು ಇವಾಗ್ಲೇ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ಬೇಕು. ಹಾ ಸಾವ್ಕಾರ್ರೆ, ಇವಾಗ ಹೋಗಿ ನೀವು ಟಿಕೆಟ್ ಮಾಡಿಸ್ಕೊ ಬರ್ತೀರಾ ಅಥವಾ ನಾನು ಕಂಪ್ಲೇಂಟ್ ಬರ್ಸ್ಕೊಂಡ್ ಬರ್ಲಾ? ಆ, ನಿಮ್ ಎಕ್ಸ್ಪ್ರೆಷನ್ ನೋಡಿದ್ರೆ ನನಗೆ ಯಾಕೋ ಪ್ಯಾರಿಸ್ ಟಿಕೆಟ್ ಕೊಡ್ಸೋ ತರ ಕಾಣಿಸ್ತಿಲ್ಲ. ಇವಾಗ್ಲೇ ಹೋಗಿ ಕಂಪ್ಲೇಂಟ್ ಬರ್ಸ್ಬಿಟ್ಟು ಬರ್ತೀನಿ. ಆಮೇಲೆ ಪೊಲೀಸ್ ಬಂದು ನಿಮ್ಮನ್ನ ಎಲ್ಲಾರ್ನೂ ಎತ್ತಾಕೊಂಡು ಹೋಗ್ತಾರೆ, ನೋಡ್ತೀರಿ. ಅಯ್ಯೋ ಪಿಂಕಿ, ನಿಂತ್ಕೊಳಮ್ಮ ನಿಂತ್ಕೊಳಮ್ಮ, ಎಲ್ಲಿಗೆ ಹೋಗ್ತಾ ಇದೀಯಾ? ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗ್ಬೇಡ, ನಿಂತ್ಕೊಳಮ್ಮ. ನಂಗೂ ಪ್ಯಾರಿಸ್ ಟಿಕೆಟ್ ತಕ್ಕೊಡ್ತೀರಾ ತಾನೇ? ನಾನು ಪ್ಯಾರಿಸಿಗೆ ಹೋಗ್ತೀನಿ. ಆ, ಸರಿ ಸರಿ ಆಯ್ತು. ಆ, ಈ ಪಿಂಕಿಗೂನು ಇವಾಗ್ಲೇ ಹೋಗಿ ಟಿಕೆಟ್ ಮಾಡಿಸ್ಕೊಂಡ್ ಬರ್ತೀನಿ, ಇಲ್ಲ ಅಂದ್ರೆ ಅನ್ಯಾಯವಾಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಡ್ತಾಳೆ. ಹೌದು ಮಾವಯ್ಯ, ಈಗಲೇ ಹೋಗಿ ಟಿಕೆಟ್ ತಗೋ ಬನ್ನಿ, ಇಲ್ಲಾಂದ್ರೆ ನನ್ನ ಕಂಬಿ ಒಳಗಡೆ ಹಾಕಿಸ್ಬಿಡ್ತಾಳೆ. ಅಯ್ಯೋ ದೇವ್ರೇ, ಏನಪ್ಪ ಇದು ಪಿಂಕಿ ಅದೃಷ್ಟ. ಆ ತಮಣಿ ಸಾವುಕಾರರ ಮಗಳ ಜೊತೆ ಮದುವೆ ಆಗಿದ್ದೇ ಆಗಿದ್ದು ಪಿಂಕಿಗೆ ಒಂಥರ ಅದೃಷ್ಟ ಕುಲಾಯಿಸ್ದಂಗ ಆಗ್ಬಿಡ್ತಲ್ಲ. ಹ್ಮ್ ಇವ್ರುಗಳ ಜೊತೆ ಪ್ಯಾರಿಸಿಗೆ ಹೊರಟ್ಬಿಟ್ಲು. ನನಗೆ ಚಾನ್ಸ್ ಇಲ್ಲ ಪ್ಯಾರಿಸಿಗೆ ಹೋಗಕ್ಕೆ. ಪ್ಯಾರಿಸಿಗೆ ಹೋಗಕ್ಕಂತೂ ನನಗೆ ಅದೃಷ್ಟ ಇಲ್ಲ. ಒಂದು ಪೆಪ್ಪರ್ಮೆಂಟ್ ಪ್ಯಾರಿಸ್ ಆದ್ರೂ ತಿನ್ಕೊಬತ್ತೀನಿ ಹೋಗಿ. ಸರಿ ಮರ್ರೆ, ನೋಡಿದ್ರಲ್ಲ, ಈ ತಮಣಿಗೆ ಮಲ್ಲಿಗೆ ನೆಮ್ಮದಿಯಿಂದ ಹನಿಮೂನಿಗೆ ಹೋಗಕ್ಕೂ ಬಿಡ್ತಿಲ್ಲ ಈ ಪಿಂಕಿ. ಒಳ್ಳೆ ಮುಳ್ಳಾಗ್ಬಿಟ್ಟಿದ್ದಾಳೆ. ಇವರಿಬ್ರು ಪ್ಯಾರಿಸಿಗೆ ಹೊರಟಿಯಾರೆ ಅಂತ ಅವಳು ಹೋಗ್ಬೇಕಂತೆ, ಇಲ್ಲ ಅಂದ್ರೆ ಕಂಪ್ಲೇಂಟ್ ಕೊಟ್ಟು ಕಂಬಿ ಒಳಗಡೆ ಹಾಕಿಸ್ತಾಳಂತೆ. ಸಾಯ್ಲಿ ಬಿಡಿ ಮರ್ರೆ, ಪ್ಯಾರಿಸಿಗೆ ಹೋಗಿ ಏನೇನು ದಬಾಕ್ತಾರೋ ಗೊತ್ತಿಲ್ಲ, ಅಲ್ಲಿ ಏನೇನು ಕಾಟ ಕೊಡ್ತಾಳೋ ಇಲ್ಲಿ ಮಲ್ಲಿಗೆ ಮತ್ತೆ ತಮಣಿಗೆ ನೋಡಬೇಕು ಮರ್ರೆ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ ಆಯ್ತಾ? ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. Thank you.